ಇದು ಅದು D A P urea ಗೊಬ್ಬರ ಹಾಕಿದ ಅದೆಲ್ಲ ಜರ ಇಂಥ ಜೋಳಕ್ಕಾಗಲಿ ತೊಗರಿ ಬ್ಯಾಳಿ ಅಲ್ಲಿ ಅದಕ್ಕೂ ಅಲ್ಲಿ ಜರ ಸ್ವಾದ ಬರಲ್ಲ ರೀ ಅದಕ್ಕೆ.
ಸ್ವಾದ ಬರಲ್ಲ, ಇದಕ್ಕೆ ಸ್ವಾದ ಬರ್ತದ.
ಹಾಂ ರೀ, ಇದಕ್ಕೆ ಸ್ವಾದ ಬರ್ತದೆ ರೀ.
ಹಾಂ ಹಾಂ. ಮ ಮಣ್ಣಿನಾಗ ಏನು ಫರಕ್ ಅನ್ಸಿದ್ರಿ ಅಪ್ಪ ಮಲ್ಲಣ್ಣ?
ಮಣ್ಣಿನಾಗ ಏನು ಮಣ್ಣು ತಂಪು ಹೊಂಟದ್ರಿ ಅದೆಲ್ಲ.
ತಂಪು ಹೊಂಟದ.
ಹಾಂ
ಹಾಂ, ಮೆತ್ತಗಾಗ್ಯದ್ನೆಲ್ಲ ಅಡಿಗೆ ಮೆತ್ತಗಾಗ್ಯದ.
ಹಾಂ, ನಮ್ಮ ಅಡಿ ಮೆತ್ತಗಿರ್ತದೆ.
ಏನು ರೈತಿಗೆ ಏನು ಹೇಳ್ತೀರಿ ಇನ್ನೊಂದು ನಿಮ್ಮ ಅಣ್ಣ ತಮ್ಮಂದಿರಿಗೆ?
ಹಾಂ, ಇಲ್ಲ ಇದು ಗೊಬ್ಬರ ವಾಪರ್ಸ್ಬೇಕು ರೀ, ಚಂದ ರೀ ಗೊಬ್ಬರ ಇದು.
ಹಾಂ, ಗೊಬ್ಬರ ವಾಪರ್ಸ್ಬೇಕು.
ಇದು ಗೊಬ್ಬರ ವಾಪರ್ಸ್ಬೇಕು ರೀ.
ಖರ್ಚು ಹೆಂಗೆ ಅನಿಸ್ತದ ರೀ?
ಹಾಂ, ಖರ್ಚುನು ಜರ ಕಮ್ಮಿ ಅನಿಸ್ತದೆ ರೀ ಇದ್ರ.
ಕಮ್ಮದ, ಅರ್ಧ ಕಮ್ಮದ ಇದು ಖರ್ಚು ರೀ.
ಹಾಂ ರೀ, ಹಾಂ ರೀ, ಹಾಂ ರೀ.
ಹಾಂ, ಠೀಕ್ ಅದ ರೀ. ಮತ್ತೇನು ಬೆಳೆ ಮಾಡಿರಿ? ಒಂದ್ಸಲ ಇದ್ರ ಈ ಇದ್ರ ಹಿಂದೆ ಕೈ ಹಿಡಿಯಪ್ಪ ರಜಾ, ತೆಗಿ ಹಿಂದೆ. ಹಾಂ, ಹಿಂಗೆ ಸರ್ ಉದ್ದು ಮಾಡ್ರಿ. ಹಾಂ, ಅಂದ್ರೆ ಉದ್ದ ಎಟ್ಟದಂತ ಗೊತ್ತಲ್ಲ. ಹಾಂ, ಈಗ ಯಾವಾಗ ಇದು ಯಾವಾಗ ಶ್ರೀನಿವಾಸ? ಇದು ಹದಿನೈದು ದಿನದಾಗ.
ಇನ್ನೊಂದು ಹದಿನೈದು ದಿನದಾಗ ಬರ್ತಾರೆ. ಹದಿನೈದು ಇಪ್ಪತ್ತು ದಿನದಾಗ ಆತ.
ಇನ್ನೊಂದು ಎರಡು ತೋರಿಸ್ರಿ ಇಲ್ಲಿ.
ಬರ್ರಿ.
ಇನ್ನು ಒಳಗಿನ್ನ ಎತ್ತರ ರೀ.
ಒಳಗೆ ಪೂರ ಎತ್ತರ.
ಹ್ಞೂ ಹ್ಞೂ ಮಲ್ಲಣ್ಣ ಈ ಕಡೆ ಬಾಯ್ ಕಡೆ. ಇಲ್ಲಿ ನಿನ್
ಬರ್ರಿ ಕಡೆ ಹಿಂಗೆ ಒಳಗೆ ಬರ್ರಿ.
ಇಲ್ಲ, ಅವು ಇನ್ನೂ ಎತ್ತರ ಒಳಗೆ ಗೊತ್ತದ.
ಹ್ಞೂ
ಇರ್ಲಿ ಸಾಕು. ಹಾಂ ಮಲ್ಲಣ್ಣ ಜರ ಬಾಜು ನಿಂದ್ರಿ.
ಬರ್ರಿ.
ಹಾಂ, ಇಲ್ಲಿ ಸುಮ್ಮನೆ ಇಲ್ಲೇ ನಿಂದ್ರಿ ಸಾಕು.
ಹ್ಞೂ
ಹಾಂ ಹ್ಞೂ ಶ್ರೀನಿವಾಸ್ ನಮಸ್ಕಾರ.
ನಮಸ್ಕಾರ.
ಹಾಂ, ಏನು ಜೋಳ ಹಾಕಿರಿ? ಯಾವ ವೆರೈಟಿ ಅದ್ರಿ ಅಣ್ಣ ಇದು?
ಹ್ಞೂ ಜೋಳ ಅದ. ಹಾಂ, ಇದು ಗೌರಾನ್ ವೆರೈಟಿ ಹಳೆ ನಮ್ಮ ಪದೇ ಹಳೇದು ಬಂದಿದೆ ರೀ.
ಯಾವ ವೆರೈಟಿ ಅದ? ಹಾಂ,
ಹಳೆ ನಮ್ಮ ಮುತ್ಯಾರ ಕಾಲ ಹಿಡ್ಕೊಂಡು ಬಂದಿತ್ತು ತಳಿ ಇದು.
ಅಂದ್ರೆ ಕಾಣಿಸಲ್ಲ ಯಾಕೋ. ಇದು ತಳಿ ಯಾವ್ದ್ರಿ?
ಮಾಲ್ದಂಡಿ ಟೈಪ್ನಾಗ ಬರ್ತದೆ ಇದು ಹಳೇದು.
ಮಲ್ ಜರ ಹಿಂದೆ ಕೈ ಇಡ್ರಿಪ್ಪ ನಿಮ್.
ಹಾಂ
ಹಾಂ ಹಾಂ ರೈಟ್. ಹಾಂ, ಪೂರ ಹೈಟ್ ಅದ ದಬಾಶ್ ಬಂದದ ಮಲ್ಲಣ್ಣ.
ಹ್ಞೂ
ಹಾಂ, ಏಟದ ಒಂದು ಆರು ಫೀಟ್ ಅದೇನು? ಆರು ಎಲ್ಲರ ಇನ್ನೂ ಎತ್ತರ ಏಳು ಫೀಟ್ ಅದೇನು ರೀ?
ಹ್ಞೂ ಏಳು ಏಳು ಫೀಟ್,
ಠೀಕ್ ಅದ.
ಆರು ಏಳು ಎಂಟು
ಹೆಂಗೆ ಶ್ರೀನಿವಾಸ್ ಹೆಂಗೆ ಅನಿಸ್ತದೆ ನಿಮ್ಮ ಇವ್ರಿ?
ಚಲೋ ಅದ ರೀ.
ಹಾಂ, ಓಕೆ.
ಸದ್ಯಕ್ಕರೆ ಚಲೋ ಅದ. ದಾಣಿ ತುಂಬ್ಲಿಕತ್ತ ಇನ್ನ ಈಗ ಇನ್ನು ಹದಿನೈದು ಇಪ್ಪತ್ತು ದಿವಸ ಮ್ಯಾಗ ಹೋತು.
ಇನ್ನು ಇನ್ನು ಇನ್ನೂ ಎಷ್ಟು ದಿವಸ ಅಂದ್ರಿ? ಹದಿನೈದು ಇಪ್ಪತ್ತು ದಿವಸ ಹೋಗ್ತದೆ. ಏನು ಮಲ್ಲಣ್ಣ ಹೆಂಗೆ ಜೋಳ? ಹಾಂ, ಹೆಂಗೆ ಸರಿಯಾಗಂದ್ರೆ ಅಲ್ಲ, ನಿಮ್ಮ ನಿಮ್ಮ ಊರಾಗ ಬಾಕಿ ಮಂದಿ ಹಾಕಿರ್ಬೇಕಲ್ಲ ಜೋಳ?
ಹಾಂ ರೀ, ಹಾಕ್ಯಾರ.
ಹಾಂ.
ಹಾಕ್ಯಾರ.
ಹಾಕ್ಯಾರ? ಹಾಂ.
ಹಾಂ ಹಾಂ
ಹಿಂಗೆ ಜೋಳ ಯಾರು ಬಲ್ಲವ ನಿಮ್ಮ ಹೊಲದಾಗ ಮತ್ತೆ ನಿಮ್ಮ ಊರಾಗ ಈಟ್ ಹತ್ರ?
ರೀ. ಈ ಟೆತ್ರ ಬಂದು ಏನ ಇಲ್ರಿ.
ಹಾಂ.
ಸಣ್ಣವ್ರ ತೆನಿ, ದಮ್ಮದವ್ರ ತೆನಿ ರೀ.
ಅಚ್ಚಾ, ನಿಮ್ಗೆ ಏನು ಫರಕ್ ಅನ್ಸದ್ರಿ?
ಇದು ಗೊಬ್ಬರದಿಂದ ಆಗ್ಯದ್ರಿ ಇದು.
ಗೊಬ್ಬರಲಿಂದ ಆಗ್ಯದ ಠೀಕ್ ಅದ.
ಗೊಬ್ಬರ ಸಲ ಇಲ್ಲಿ ಬೆಳೆದಾಗ ಏನು ಫಾಲ್ಟ್ ಆಗಿಲ್ರಿ ಅದ್ರ.
ನಿಮ್ಮ ಬೆಳಿದಾಗ ಏನು ಫರಕ್ ಅನ್ಸದ್ ಕೇಳತ್ತೀನಿ. ಇಲ್ಲ, ಫಾಲ್ಟ್ ಅಲ್ಲ.
ಹಾಂ.
ನಿಮ್ ಹ್ಯಾಂಗ್ ನಿಮ್ಮ ಬೆಳಿಗ್ಗೆ ಬ್ಯಾರೆಯವ್ರು ಡಿ ಎ ಪಿ ಯೂರಿಯಾ ಹಾಕಿದ ಬೆಳಿಗ್ಗೆ ಏನು ಫರಕ್ ಅನಿಸ್ಲತ್ತದ?
ಇಲ್ಲಿಲ್ರಿ, ಬೆಳೆ ಲಕ್ಷಣ ಅದ ಸರಿಯಾಗಿ ಅದ ರೀ ಅದು.
ಸರಿಯಾಗದ? ಹಾಂ.
ಹಾಂ ರೀ, ಹಾಂ.
ಬೇರೆ ಊರಾಗ ಈಟ್ ಹತ್ರ ಬಂದದೇನ್ರಿ ಜೋಳ?
ಬಂದಾವ್ರಿ ಅಂದ್ರೆ ತೆನಿ ಸಣ್ಣ ಇರ್ತಾವ್ರಿ ಒಂದೊಂದು ರೀ.
ಅಚ್ಚಾ, ಹಿಂಗ ನಿಂಬಲ್ಲಿ ಸರ್ಸಗಟ್ಟೆ ಎಲ್ಲ ದಪ್ಪ ಹಂಗಿಲ್ಲ?
ಇವು ದಮ್ಮ. ಹಾಂ, ಹಿಂಗಿಲ್ರಿ.
ಹಾಂ.
ಹಿಂಗಿಲ್ರಿ.
ಅಚ್ಚಾ, ಠೀಕ್ ಅದ. ಏನು ಹೇಳ್ತೀರಿ ರೈತರಿಗೆ? Khuba ಸಾಯಿಲ್ ಕಂಡೀಷನ್ ಹಾಕಬೇಕು, ಹಾಕಬಾರ್ದು?
ಇಲ್ಲ, ಆಗ್ಬೇಕ್ರಿ ಸರ್ ಇದು.
ಹಾಂ, ಯಾಕೆ ಹಾಕ್ಬೇಕ್ರಿ?
ಆಗ್ಬೇಕು.
ಗೊಬ್ಬರ ಸರಿಯಾಗದ. ಏನೋ ಹೇಳತ್ತಿದ್ರಿ ಬರೋತ್ತಿಗೆ, ಏನು ಫರಕ್ ಬೀಳ್ತದ ಅಂತ ಹೇಳಿದ್ರಿ, ನನ್ಗೆ ಹೇಳತ್ತಿದ್ರಲ್ಲ ಏನೋ.
ಗೊಬ್ಬರ ಸರಿ. ಇದು ಅದು ಡಿ ಎ ಪಿ ಯೂರಿಯಾ ಗೊಬ್ಬರ ಹಾಕಿದ ಅದೆಲ್ಲ ಜರ ಇಂಥ ಜೋಳಕ್ಕಾಲಿ ತೊಗರಿ ಬ್ಯಾಳಿ ಅಲ್ಲಿ ಅದಕ್ಕೂ ಅಲ್ಲಿ ಜರ ಸ್ವಾದ ಬರಲ್ರಿ ಅದಕ್ಕೆ.
ಸ್ವಾದ ಬರಲ್ಲ, ಇದಕ್ಕೆ ಸ್ವಾದ ಬರ್ತದ.
ಹಾಂ ರೀ, ಇದಕ್ಕೆ ಸ್ವಾದ ಬರ್ತದೆ ರೀ.
ಹಾಂ ಹಾಂ. ಮ ಮಣ್ಣಿನಾಗ ಏನು ಫರಕ್ ಅನ್ಸಿದ್ರಿ ಅಪ್ಪ ಮಲ್ಲಣ್ಣ?
ಮಣ್ಣಿನಾಗ ಏನು ಮಣ್ಣು ತಂಪು ಹೊಂಟದ್ರಿ ಅದೆಲ್ಲ.
ತಂಪು ಹೊಂಟದ.
ಹಾಂ
ಹಾಂ, ಮೆತ್ತಗಾಗ್ಯದ್ನೆಲ್ಲ ಅಡಿಗೆ ಮೆತ್ತಗಾಗ್ಯದ.
ಹಾಂ, ನಮ್ಮ ಅಡಿ ಮೆತ್ತಗಿರ್ತದೆ.
ಏನು ರೈತಿಗೆ ಏನು ಹೇಳ್ತೀರಿ ಇನ್ನೊಂದು ನಿಮ್ಮ ಅಣ್ಣ ತಮ್ಮಂದಿರಿಗೆ?
ಹಾಂ, ಇಲ್ಲ, ಇದು ಗೊಬ್ಬರ ವಾಪರ್ಸ್ಬೇಕು ರೀ, ಚಂದ ರೀ ಗೊಬ್ಬರ ಇದು.
ಹಾಂ, ಗೊಬ್ಬರ ವಾಪರ್ಸ್ಬೇಕು.
ಇದು ಗೊಬ್ಬರ ವಾಪರ್ಸ್ಬೇಕು ರೀ.
ಖರ್ಚು ಹೆಂಗೆ ಅನಿಸ್ತದ ರೀ?
ಹಾಂ, ಖರ್ಚುನು ಜರ ಕಮ್ಮಿ ಅನಿಸ್ತದೆ ರೀ ಇದ್ರ.
ಕಮ್ಮದ, ಅರ್ಧ ಕಮ್ಮದ ಇದು ಖರ್ಚು ರೀ.
ಹಾಂ ರೀ. ಹಾಂ ರೀ, ಹಾಂ ರೀ.
ಹಾಂ, ಠೀಕ್ ಅದ ರೀ. ಮತ್ತೇನು ಬೆಳೆ ಮಾಡೀರಿ ಮಲ್ಲಣ್ಣ?
ಗೊಬ್ಬರ ಅಲ್ಲಿ ತಳಗ ಗೋಧಿ ಇದೆ ರೀ.
ಗೋಧಿ.
ಹಾಂ ರೀ.
ಗೋಧಿ ಅದ ರೀ, ಠೀಕ್ ಅದ ರೀ. ಹಾಂ, ಮ ಹೋಗಮ್ರೆ ಹೊಲಕ್ಕೆ?
ಹ್ಞೂ.
ಹಾಂ, ಬರ್ರಿಯಪ್ಪ, ನಮಸ್ಕಾರ.
ಹಾಂ ರೀ, ಗೋಧಿ ಹೊಲಕ್ಕೆ ಹೋಗ್ರಿ. ನಮಸ್ಕಾರ.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ.
ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸಾಯಿಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.